ಹಾಯ್, ನಮಸ್ಕಾರ. Bhagyalakshmi ಧಾರಾವಾಹಿಯ ಸಂಚಿಕೆ ಏಳ್ನೂರ ಅರವತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಭಾಗ್ಯ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇರುತ್ತೆ. ಆ ಟೈಮಲ್ಲಿ ಪ್ರತಿಯೊಬ್ಬರು ಕೂಡ ಬಂದಿರ್ತಾರೆ. ಬಂದಿರ್ತಕ್ಕಂಥವ್ರು ಏನಮ್ಮ ಭಾಗ್ಯ ಚೆನ್ನಾಗಿದೆಯಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಹಾ ಆಂಟಿ ಚೆನ್ನಾಗಿದ್ದೀನಿ ಅಂತ ಅವಳು ಕೂಡ ಹೇಳ್ತಾಳೆ. ಇದೆಲ್ಲ ಆದಮೇಲೆ ಅವರಮ್ಮ ನಾನು ಕೂಡ ಬರ್ತನಮ್ಮ ಹೆಲ್ಪ್ ಮಾಡಲಿಕ್ಕೆ ಅಂತ ಕೇಳ್ತಾಳೆ. ಇಲ್ಲಮ್ಮ ನಾನು ಮಾಡ್ಕೊತೀನಿ, ನೀವು ಮಾತಾಡಿ ಕೂತ್ಕೊಂಡು ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಇದೆಲ್ಲ ಆದಮೇಲೆ ಅಲ್ಲಿ ಬಂದಿರ್ತಕ್ಕಂಥ ಹೇಳ್ತಾರೆ, ನೋಡು ಭಾಗ್ಯ ಎಷ್ಟು ಕೆಲಸ ಮಾಡ್ತಾಳೆ, ಫಸ್ಟು ಭಾಗ್ಯ ಮಾಡ್ತಾ ಇದ್ಲು, ಆಮೇಲೆ ಲಕ್ಷ್ಮಿ ಮಾಡ್ತಾ ಇದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವ್ರ ಅಮ್ಮಗೆ ಸಿಟ್ಟು ಬರುತ್ತೆ, ಏನು ನಾನೇನು ಕೆಲಸ ಮಾಡೋದೇ ಇಲ್ವಾ, ಅವರೇ ಮಾಡ್ತಾರಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಒಂದ್ ಕಡೆಯಲ್ಲಿ ಪೂಜಾ ಕೆಲ್ಸಕ್ಕೆ ಅಂತ ಹೋಗಿರ್ತಾಳೆ. ಆದ್ರೆ ಇಲ್ಲಿ ಕೆಲಸ ಕೊಡುವಂತ ಓನರ್ ಅವಳ ಕ್ಲಾಸ್ಮೇಟೇ ಆಗಿರ್ತಾನೆ. ಆ ಟೈಮಲ್ಲಿ ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ. ನೀನಾ ಅಂತ ಅವಳು ಕೂಡ ಕೇಳ್ತಾಳೆ, ಮತ್ತೆ ಇವನು ಕೂಡ ಅಷ್ಟೇ ನೀನಾ ಅಂತೆಲ್ಲ ಕೇಳ್ತಾರೆ. ಹೌದು ನಾನೇ ಅಂತ ಪೂಜಾ ಹೇಳ್ತಾರೆ. ಅದೆಲ್ಲ ಆದ್ಮೇಲೆ ಇಲ್ಲಿ ಅವರ ಎಕ್ಸಾಮ್ ಟೈಮಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಸನ್ನಿವೇಶ ನೆನೆಸ್ಕೊಂಡು ಇಬ್ರು ಕೂಡ ನಗ್ತಾ ಇರ್ತಾರೆ. ಅದೇ ರೀತಿ ಗೋಳೈಕಂತ ಇರ್ತಾಳೆ ಪೂಜಾ. ಇಲ್ಲಿ ನಾನು ಎಕ್ಸಾಮ್ ಟೈಮಲ್ಲಿ ಚೀಟಿ ತಂದ್ಬಿಟ್ಟು ಅವನ ಕೈಗೆ ಕೊಟ್ಬಿಟ್ಟು ಮತ್ತೆ ಅವನ ಸಿಯಾಕ್ಸಿದ್ದೆ ಅಂತೆಲ್ಲ ಪ್ರತಿಯೊಂದು ಕೂಡ ಮುಂಚೆ ಆಗಿದ್ನ ಅವ್ರ ಮುಂದೆ ಹೇಳ್ತಾ ನಗ್ತಾ ಇರ್ತಾಳೆ. ಆಗ ಮತ್ತೆ ಹೇಳ್ತಾನೆ, ನೋಡು ಎಕ್ಸಾಮ್ ಟೈಮಲ್ಲಿ ಏನೇ ಆಗಿರ್ಬೋದು, ಆದ್ರೆ ಈಗ ನೀನು ನನ್ನ ಹತ್ರ ಕೆಲ್ಸಕ್ಕೋಸ್ಕರ ಬಂದಿದ್ಯಾ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಹೌದೌದು ಕೆಲ್ಸಕ್ಕೋಸ್ಕರ ಬಂದಿದ್ದೀನಿ, ಆರಾಮಾಗಿರ್ತೀನಿ, ಇನ್ಮೇಲೆ ನಿನಗೆ ನಿನ್ನೂ ಕಾಟ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನು ಆರಾಮಾಗಿರ್ತೀಯ, ನೋಡ್ತೀನಿ, ಕೆಲಸ ಮಾಡಲಿಲ್ಲ ಅಂದ್ರೆ ನಿನಗೆ ಹವಾಗಿದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲೇನು ಕೆಲಸ ಮಾಡ್ಲಿಕ್ಕೆ ಆ ಥರ ಏನು ಕಾಣೋದಿಲ್ಲ, ಆರಾಮಾಗಿರ್ತೀನಿ, ಒಳ್ಳೆ ಸಂಬಳ ಬರುತ್ತೆ, ನೀನ್ ಚೆನ್ನಾಗಿ ಗೋಳೈಕೈತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ನೋಡ್ತೀನಿ ನೋಡ್ತೀನಿ ಅದು ಯಾವ ರೀತಿ ಇರ್ತೀಯ ಅಂತ ಅವನು ಕೂಡ ಹೇಳ್ತಾ ಇರ್ತಾನೆ. ಹೌದು ನೋಡು ಹೇಗಿರ್ತೀನಿ ಅಂತ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಒಂದು ಕಡೆ ಬಂದಿರ್ತಾರೆ. ಆ ಟೈಮಲ್ಲಿ ಇಲ್ಲಿ ತಾಂಡವ್ಗೆ ಸ್ವಲ್ಪ ಹೊಟ್ಟೆನೋವು ಕೂಡ ಬಂದಿರುತ್ತೆ. ಇಲ್ಲಿ ಹೇಳ್ತಾಳೆ ಶ್ರೇಷ್ಠ, ನೀನ್ ಯಾಕೆ ಬರಕ್ ಹೋದೆ ಅಂತೆಲ್ಲ ಇಲ್ಲಿ ಕೇಳ್ತಾಳೆ. ಏನ್ ಮಾಡ್ಲಿ, ಬರ್ಲೇಬೇಕಲ್ಲ ಅಂತ ಅವನು ಕೂಡ ಹೇಳ್ತಾನೆ. ತಕ್ಷಣ ಅಲ್ಲಿಗೆ ಕನ್ನಿಕಾ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಕನ್ನಿಕಾ ಬಂದ್ಯಾ ಕೂತ್ಕೋ ಅಂತೆಲ್ಲ ಹೇಳ್ತಾರೆ ಇಬ್ರು ಕೂಡ. ಬಂದ ತಕ್ಷಣ ಇಲ್ಲಿ ಪ್ರತಿಯೊಂದು ಕೂಡ ಹೇಳ್ತಾರೆ, ಏನಾದ್ರೂ ಮಾಡಿ ಭಾಗ್ಯನ ಮಟ್ಟೆ ಹಾಕ್ಲೇಬೇಕು, ಯಾಕಂದ್ರೆ ಅವಳು ಬರ್ತಾ ಬರ್ತಾ ಜಾಸ್ತಿ ಆಡ್ತಾವಳೆ, ಈಗ ಹೊಸ ಬಿಸ್ನೆಸ್ ಬೇರೆ ಶುರು ಮಾಡಿದ್ದಾಳೆ, ಅಕಸ್ಮಾತ್ ಅದರಲ್ಲಿ ಏನಾದ್ರು ಅವಳು ಒಳ್ಳೆ ಪ್ರಾಫಿಟ್ ಮಾಡ್ಬಿಟ್ರೆ ಅವಳನ್ನ ಮತ್ತೆ ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿ ಆಗ್ತಾಳೆ ಅಂತೆಲ್ಲ ಇಲ್ಲಿ ಇಬ್ರು ಕೂಡ ಹೇಳ್ತಾ ಇರ್ತಾರೆ. ಹೌದೌದು ಅವಳನ್ನೇನಾದ್ರೂ ಮಾಡಿ ಮಟ್ಟ ಹಾಕ್ಲೇಬೇಕು ಅಂತ ಕನ್ನಿಕಾ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಭಾಗ್ಯಗೆ ಅವರತ್ತೆ ಕಾಲ್ ಮಾಡ್ತಾರೆ. ಭಾಗ್ಯ ಏನ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ಅಡ್ಗೆ ಮಾಡ್ತಾ ಇದ್ನಿ ಅಂತ ಅವಳು ಕೂಡ ಹೇಳ್ತಾಳೆ. ಇದೆಲ್ಲ ಆದ್ಮೇಲೆ ಏನಿಲ್ಲ, ಒಂದು ಆರ್ಡರ್ ಇತ್ತು ಅಡ್ಗೆದು, ಅದಕ್ಕೋಸ್ಕರ ಕೇಳಿದೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಸರಿ ಅತ್ತೆ, ನೀವು ಅವ್ರಿಗೆ ಯಾವ ಟೈಮ್ ಬೇಕು ಏನು ಅಂತ ಕೇಳಿ ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇದೆಲ್ಲ ಆದ್ಮೇಲೆ ಒಂದ್ ಕಡೆಯಲ್ಲಿ ಕನ್ನಿಕಾ ಮತ್ತೆ ಶ್ರೇಷ್ಠ ತಾಂಡವ್ ಮೂರು ಜನ ಕೂಡ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಏನಾದ್ರೂ ಮಾಡಿ ಭಾಗ್ಯನ ಮಟ್ಟ ಹಾಕ್ಲೇಬೇಕು, ಯಾಕಂದ್ರೆ ಮೊನ್ಮೊನ್ನೆ ಮಗುನ್ ಫೀಸ್ ಕಟ್ಟಿ ಎಷ್ಟು ಜಂಪದಿಂದ ಹೊರ್ತಾ ಗೊತ್ತಾ ಅಂತೆಲ್ಲ ಇಲ್ಲಿ ತಾಂಡವ್ ಕೂಡ ಹೇಳ್ತಾ ಇರ್ತಾನೆ.
ಇದೆಲ್ಲ ಆದ್ಮೇಲೆ ಕನ್ನಿಕಾ ಹೇಳ್ತಾಳೆ, ಸರಿ ಓಕೆ, ಇದಕ್ಕೆಲ್ಲ ನಾನು ಒಂದು ಒಳ್ಳೆ ಐಡಿಯಾ ಕೂಡ ಇದೆ, ಅದನ್ನ ಅವಳ ಮೇಲೆ ಪ್ರಯೋಗ ಮಾಡಿದ್ರೆ ಅವಳು ಮತ್ತೆ ಎದ್ ಬರ್ಲಿಕ್ಕೆ ಆಗೋದಿಲ್ಲ, ಆ ರೀತಿ ಆಗುತ್ತೆ ಅಂತ ಕನ್ನಿಕಾ ಹೇಳ್ತಾ ಇರ್ತಾಳೆ. ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ತುಂಬಾ ಖುಷಿ ಪಡ್ತಾರೆ, ಹೌದಾ ಅಂತೆಲ್ಲ ಇಬ್ರು ಕೂಡ ನೋಡ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.